ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಸ್ಪೆಷಲಿ ವಿಶೇಷ ಚೇತನರು, ಅಂಗವಿಕಲರು, ಅವ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕನಿಕರ, ಕಾಳಜಿ, ಕನಿಕರಕ್ಕಿಂತ ಗೌರವ, ಪ್ರೋತ್ಸಾಹ ಕೊಡಬೇಕು ಅನ್ನೋ ಭಾವನೆಯಲ್ಲಿ ಈ ರೀತಿ ನಾವು ಮಾಡ್ಕೊಂಡು ಬರ್ತಿರುವಾಗ ಈ ವರ್ಷ ನಮಗೆ ರಾಜಣ್ಣ ಅನ್ನೋ ಒಂದು ಕೊಹಿನೂರು ಮುತ್ತು ನಮಗೆ ಸಿಕ್ತು. ಅವರಿಗೆ ಇದೇ 28ನೇ ತಾರೀಕು ನಾವು ಅವರಿಗೆ ಸಾಧಕರ ದಿನಾಚರಣೆ ಅಂತ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಿರುವಾಗ ಅವರಿಗೆ ನಾವು ಒಂದು ಅವಾರ್ಡ್ ಕೊಡುವಾಗ ಅವರ ಒಂದು ಸಾಧನೆ ನೋಡಿ ನಮಗೆ ನಿಜವಾಗ್ಲೂ ಮೈ ಜುಮ್ಮಂತು. ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ಹಾಗೂ ಸ್ಟಿಲ್ ಅವರು ನಮ್ಮ ನಾರ್ಮಲ್ ಮನುಷ್ಯರಿಗಿಂತ ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಂದರೆ ಇದನ್ನು ನಾವು ನಿಜವಾಗ್ಲೂ ಈ ಒಂದು ಸರ್ಕಾರಕ್ಕೆ ಒಂದು ಗೌರವ ಸಲ್ಲಿಸುತ್ತೆ, ಅವ್ರಿಗೊಂದು ನಾವು ಗುರುತಿಸಿದ್ರೆ ಅಂತ ನಾವಾದರೂ ಭಾವಿಸ್ಕೊಂಡು ಅವ್ರನ್ನ ಒಂದು ಏನಾದರೂ ಮಾಡಿ ನಮ್ಮ ಕೈಲಾದ ಪ್ರಯತ್ನ ಮಾಡಿ ಈ ಒಂದು ಅವ್ರಿಗೆ ಅವಾರ್ಡ್ ಸಿಗಬೇಕು ಅನ್ನೋದೊಂದು ಮನದಾಸೆಯಿಂದ ಮಾತ್ರ ನಾವು ಬಂದಿದ್ದೀವಿ, ಸ್ವಾರ್ಥ ಎಂಥದ್ದು ಇಲ್ಲ. ಯಾಕೆ ಹೇಳ್ತಿದ್ರೆ ಅಂದರೆ 1959ರಲ್ಲಿ ಜನಿಸಿದ್ರೆ ಅವರಿಗೆ 65 ವರ್ಷ ಈಗ. ಈ ವರ್ಷ ಫೆಬ್ರವರಿಯಲ್ಲಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂದರೆ ಈ ವಯಸ್ಸಲ್ಲೂ ಅವರ ಯಂಗ್ಸ್ಟರ್ಸ್ಗಿಂತ ಏನು ಕಮ್ಮಿ ಇಲ್ಲ. ಯಾಕಂದ್ರೆ Guinness Book of Record blind ಆಗಿ ಯಾರಿಗೂ ಒಂದು ರೆಕಗ್ನೈಸ್ ಮಾಡಲ್ಲ. ಅಂಥದ್ದು ಮಾಡಿದ್ದಾರೆ ಅಂದರೆ ಅವರು ಸ್ವಿಮ್ಮಿಂಗ್ ಅಲ್ಲೇ ಆಗಿರಬಹುದು, ಮತ್ತು ಎರಡು ಕೈ ಕಾಲಿಲ್ಲ ಅಂದ್ರೂ 15,000 1,50,000 ಕಿಲೋಮೀಟರ್ ಡ್ರೈವ್ ಮಾಡಿಕೊಂಡು ಅದರಲ್ಲೂ ಒಂದು ಗಿನ್ನಿಸ್ ಬುಕ್ ರೆಕಾರ್ಡ್ ತಗೊಂಡಿದ್ದಾರೆ. ಅದು ಈ ವರ್ಷ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಪದ್ಮಶ್ರೀ ಅವಾರ್ಡ್ ಅವರು ಸಿಕ್ಕಿದೆ. ಆ ಅವಾರ್ಡ್ ಸಿಕ್ಕಿದ ಮೇಲೆ ಅವರು ತೃಪ್ತಿಯಾಗಿರ್ಬಹುದಿತ್ತು, ಬಟ್ ಸ್ಟಿಲ್ ಆ ಒಂದು ಛಲ ಇದೆ ಅವರಿಗೆ. ಸೊ ಯಾವತ್ತು ಬದುಕಿರೋರಿಗೆ ಈ ಕರ್ನಾಟಕ ರತ್ನ ಕೊಟ್ಟರೆ ನೂರಾರು ಜನಕ್ಕೆ ಅದೊಂದು ಪ್ರೇರಣೆ ಆಗುತ್ತೆ ಹಾಗೂ ಸಮಾಜಕ್ಕೆ ಒಂದು ಗೌರವ ಸಿಗುತ್ತೆ ಅಂತ ಒಂದು ಗಾಢವಾದ ನಂಬಿಕೆಯಿಂದ ಈ ಒಂದು ಪ್ರೆಸ್ ಮೀಟ್ನ ಕರೆದು.
ಪ್ಯಾರಾಲಿಂಪಿಯಾಡ್ನಲ್ಲಿ ಡಿಸ್ಕಸ್ ಥ್ರೋದಲ್ಲಿ ಚಿನ್ನದ ಪದಕ, ಒಂದು ಬೆಳ್ಳಿ ಪದಕ ಪಡ್ಕೊಂಡಿದ್ದಾರೆ. ಅವ್ರಿಗೆ ಎರಡು ಕಾಲು ಎರಡು ಕೈ ಇಲ್ಲ ಅಂತಂದ್ರು NGF ಕಾರ್ಖಾನೆ, ಇವ್ರದೇ ಆದಂಥ ಒಂದು ಕಾರ್ಖಾನೆ ಅಂತ ತೆರೆದು ಕ್ವಾರ್ಟರ್ HP ಇಂದ 3 HP ತನಕ ಮೋಟಾರ್ಗಳನ್ನು ತಯಾರಿಸಿ ಆ ಸರ್ಕಾರಿ ಸಂಸ್ಥೆ NGF ಸಂಸ್ಥೆಗೆ ಮೋಟಾರ್ಗಳನ್ನು, ಉತ್ಕೃಷ್ಟ ದರ್ಜೆಯ ಮೋಟಾರ್ಗಳನ್ನು ತಯಾರಿಸಿ ಆ ಸಂಸ್ಥೆ ಕೊಟ್ಟಾಗ ಆ ಸಂಸ್ಥೆ ತನ್ನ ಲೋಗೋ ಹಾಕೊಂಡು ಆ ಮೋಟಾರ್ಗಳನ್ನು ಮಾರಾಟ ಮಾಡ್ತಾರೆ. ಅಂದರೆ ರಾಜಣ್ಣ ಅವರ ಕೌಶಲ್ಯತೆ, ಪ್ರಾಮಾಣಿಕತೆ ಮತ್ತು ಉತ್ಕೃಷ್ಟತೆಯ ದ್ಯೋತಕವಾಗಿ ಈ ಪ್ರಕರಣ ಕಾಣುತ್ತೆ. ಈ ಪ್ರಕರಣದಿಂದ ಉತ್ಕೃಷ್ಟ ಉತ್ಪನ್ನಗಳನ್ನು ತಯಾರಿಸಿದಕ್ಕೋಸ್ಕರನೇ ಅವರಿಗೆ ಒಂದು ರಾಷ್ಟ್ರೀಯ ಪ್ರಶಸ್ತಿ, ಒಂದು ರಾಜ್ಯ ಪ್ರಶಸ್ತಿ ದೊರಕಿದೆ. ಅನೇಕ ವಿಕಲಾಂಗರಿಗೆ, ವಿಕಲಚೇತನರಿಗೆ ಅಲ್ಲದೆ ಜನಸಾಮಾನ್ಯರಲ್ಲೂ ಅಶಕ್ತರಿಗೆ, ಮುಗ್ಧರಿಗೆ ಉದ್ಯೋಗ ಕೊಡಿಸ್ತಾರೆ, ಸಾವಿರಾರು ಉದ್ಯೋಗ ಕೊಡಿಸಿರ್ತಕ್ಕಂಥ ದಾಖಲೆ ಅವರು ಮಾಡಿದ್ದಾರೆ. ಇವೆಲ್ಲವನ್ನೂ ಮೀರಿ ಸರ್ಕಾರದ ಅಂಗವಿಕಲರ ಅಧಿನಿಯಮ ಸಂಸ್ಥೆಯ ಆಯುಕ್ತರಾಗಿ 3 ವರ್ಷಗಳ ಕಾಲ ಅಂಗವಿಕಲ ಅಧಿನಿಯಮ ಸಂಸ್ಥೆ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಂಗವಿಕಲ ಚೇತನರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಅಂಗವಿಕಲರೇ ಸೇರಬೇಕು. ಅದರಲ್ಲಿ 40% ಶೇಕಡ 40ರಷ್ಟು ಅಂಗವಿಕಲರಾಗಿದ್ದರೆ ಮಾತ್ರ ಅವರು ಅಂಗವಿಕಲರು, ಅದಕ್ಕಿಂತ ಕಮ್ಮಿ ಅಂಗವಿಕಲತೆ ಇದ್ದಾಗ ಅವರು ಅಂಗವಿಕಲರ ಅಲ್ಲ ಅಂತಕ್ಕಂಥ ಸರ್ಕಾರದ ನಿಯಮದಡಿಯಲ್ಲಿ ಮಿಕ್ಕವರನ್ನೆಲ್ಲ ನೀವು ಸೇರಿಕೊಂಡು ಅವರಿಗೆ ಸರ್ಕಾರಿ ಸೌಲಭ್ಯಗಳನ್ನು, ಮೀಸಲಾತಿಗಳನ್ನ ಕೊಡಬಾರದು ಅಂತಲ್ಲಿ ದಿಟ್ಟವಾಗಿ ಅದನ್ನು ವಿರೋಧ ಮಾಡಿ ಪ್ರಾಮಾಣಿಕ ಅಂಗವಿಕಲರಿಗೆ ಮಾತ್ರ ಅವಕಾಶಗಳು ಸಿಗಬೇಕು ಅಂತೇಳಿ ಅಂತ ಒಂದು ಕಾರ್ಯವನ್ನು ಮುನ್ನೆಲೆಗೆ ತಂದಂತ ರಾಜಣ್ಣವರು ಅನೇಕರು ಅನೇಕ ರೀತಿ ಅಂಗವಿಕಲರ ಅಧಿನಿಯಮ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕಬಳಿಸೋದನ್ನ ಅವರು ಎಚ್ಚರಿಕೆ ವಹಿಸಿ ಅದನ್ನು ತಡೆದಂಥ ಒಬ್ಬ ವಿಶೇಷ ಆಯುಕ್ತರಾಗಿದ್ದರು. ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಓಡಾಡಿ ಅವರು ವಿಕಲಚೇತನರ ಅಭಿವೃದ್ಧಿ ಕಲ್ಯಾಣಕ್ಕೋಸ್ಕರ ಸರ್ಕಾರದ ಕಣ್ಣನ್ನು ತೆರೆಸಿದಂಥವ್ರು.
ಈ ದೇಶವೇ ಹೆಮ್ಮೆ ಪಡುವಂಥ ಈ ಇಡೀ ಪ್ರಪಂಚದ ದಾಖಲೆ, ಈ ವರ್ಲ್ಡ್ ರೆಕಾರ್ಡ್ನ ಮಾಡಿರ್ತಕ್ಕಂಥದ್ದು ನಮಗೆಲ್ಲರೂ ಸಹ ಒಂದು ಕಿರೀಟಪ್ರಾಯವಾದಾಗಿ ಕಾಣಿಸ್ತಾ ಇದೆ. ಒಬ್ಬ ಬಹುಜನರಲ್ಲಿ, ಕನ್ನಡಿಗರಲ್ಲಿ ಒಬ್ಬರು ವಿಶ್ವ ದಾಖಲೆ ಮಾಡಿರೋದು ನಾವೆಲ್ಲ ಸಹ ಹೆಮ್ಮೆ ಪಡಬೇಕು. ಅದೇ ರೀತಿಯಲ್ಲಿ ಇವರು ಪ್ರಮುಖವಾಗಿ ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಬಹುಮುಖ ಪ್ರತಿಭೆ ಅಂತ ಹೇಳಿ ಹೇಳಿದಾಗೆ ಅನೇಕ ಸಾಧನೆಗಳು ಮಾಡಿದ್ದಾರೆ. ಅದರಲ್ಲಿ ನನಗೆ ಪ್ರಮುಖವಾಗಿ ಕಾಣಿಸ್ತಾ ಇರೋದು ಅಂತ ಹೇಳಿದ್ರೆ, ಶೈನ್ ಡಿಸಬಲ್ ಇಂಡಸ್ಟ್ರೀಸ್ ಅಂತೇಳಿ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ ಆ ಸಂಸ್ಥೆ ಮುಖಾಂತರ ನೂರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟು, ಇವತ್ತು ಅಶಕ್ತರು, ಇವತ್ತು ನಾವೆಲ್ಲ ಚೆನ್ನಾಗಿರೋರು ಸಹ ನಾವೇನು ಮಾಡ್ಬೋದು, ನಾವೇನು ಮಾಡ್ಬೋದು ಅಂತ ಯೋಚನೆ ಮಾಡೋ ಸಂದರ್ಭದಲ್ಲಿ ಅವರಿಗೆ ಎರಡು ಕೈ ಇಲ್ಲ, ಎರಡು ಕಾಲುಗಳು ಇದ್ದಿದ್ದಂತಹ ವ್ಯಕ್ತಿ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ ನೂರಾರು ಜನಗಳಿಗೆ ಉದ್ಯೋಗ ಕೊಡುವಂತಹ ನಿಟ್ಟಿನಲ್ಲಿ ಇದ್ದಾರಲ್ಲ, ಇವರು ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗಿದ್ದಾರೆ. ಸೊ ಕರ್ನಾಟಕ ಸರ್ಕಾರ ಇಂಥವರನ್ನ ಗುರುತಿಸಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋ ಮುಖಾಂತರ ಈ ರಾಜ್ಯಕ್ಕೆ ಮತ್ತು ಇಲ್ಲಿರುವ ಜನಗಳಿಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು. ಅವರನ್ನ ನಾವು ಅನುಕರಣೆ ಮಾಡೋ ನಿಟ್ಟಿನಲ್ಲಿ ನಾವು ಸಹ ಸಾಧನೆಗೆ ಸಮಯ ಇಲ್ಲ ಅಂತ ಹೇಳಿದಾಗೆ ಅವರು 65ನೇ ವರ್ಷದಲ್ಲಿ ಈ ಒಂದು ವಿಶ್ವ ದಾಖಲೆ ಮಾಡ್ತಾ ಇದ್ದಾರೆ ಅಂದಾಗ ಇವತ್ತು ನಾವುಗಳೆಲ್ಲ ಏನ್ ಮಾಡ್ಬೋದು ಅಂತೇಳಿ ಸಮಾಜನ ಪ್ರಶ್ನೆ ಮಾಡೋ ರೀತಿಯಲ್ಲಿ ರಾಜ್ಯ ಸರ್ಕಾರ ಇವತ್ತು ಮಾತಾಡ್ಬೇಕಾಗಿ.
ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಕೋರ್ಕೊತಿದ್ದೀನಿ ಸರ್.